ಎಲ್ರಿಗೂ good evening, good evening, good evening. ಮತ್ತೆ ಮಂಡೇ ಇವತ್ತು, ಮತ್ತೆ welcome back to my channel. Jai Shri Bhagyavanti Devi ನಮಃ. asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ಮಂಡೇ, ಸಂಡೇ ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಿದ್ದಾಯಿತು, ಮತ್ತೆ ಮಂಡೇ ಬ್ಯಾಕ್ ಟು ವಿಡಿಯೋ ಅಂತಲೇ ಹೇಳ್ಬೋದು. ಬನ್ನಿ, ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಭರ್ಜರಿ ಮತ್ತೊಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಆಲ್ರೆಡಿ ನಾನು ಹಿಂದೆ ವಿಡಿಯೋ ಮಾಡಿದ್ದೆ, ಬಟ್ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಬನ್ನಿ ಆ ವಿಡಿಯೋ ಏನು ಅಂತ ನೋಡೋಣ. ಅದ್ರಿಗಿನ ಮುಂಚೆ ಪ್ಲೀಸ್ ನಂದೊಂದು ಚಿಕ್ಕ ರಿಕ್ವೆಸ್ಟು. ಫಸ್ಟು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ ನಾನು, ಯಾಕಂದರೆ ಲಾಸ್ಟಲ್ಲಿ ನೀವು ಫುಲ್ ವೀಡಿಯೋ ನೋಡಲ್ಲ, ಸ್ಕಿಪ್ ಮಾಡಿ ಓಡಿಸಿ ಅರ್ಧಂಬರ್ಧ ಮಾತ್ರ ನೋಡ್ತೀರಾ. ಅದಕ್ಕೆ ನಾನು ಫಸ್ಟೇ ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, hearty request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಏನು ಗೊತ್ತಾ, ಬೆಲ್ಲೈಕನ್ನ ಹಿಟ್ ಮಾಡದೇ ಇರೋರು ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಅದು ಅಲ್ಲದೆ ನಂದು ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ನೋಡಿ ಇವಾಗ ಎಷ್ಟು ಯೂಸ್ ಅಂದರೆ ನಿಮಗೆ ಪ್ಯಾನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ರೇಷನ್ ಕಾರ್ಡ್ ಆಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ, ಯಾವುದೇ ಲೋನ್ಗಳಾಗಲಿ, ಚಿಕ್ಕ ಲೋನ್ ಆಗಲಿ, ದೊಡ್ಡ ದೊಡ್ಡ ಲೋನ್ ಆಗಲಿ, ಯಾವುದೇ ಲೋನ್ ಬಿಟ್ರೂ ಫಸ್ಟು ಸಬ್ಸಿಡಿ, ಅರ್ಧಕ್ಕರ್ಧ ಸಬ್ಸಿಡಿ ಲೋನ್ಗಳೆಲ್ಲ ಬಿಡ್ತಾರೆ. ಸೊ ಆವಾಗ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಇನ್ನು ರೇಷನ್ ಕಾರ್ಡ್ ಬಿಟ್ಟರೆ ಪಾಪ ತುಂಬ ಜನ ವೇಟ್ ಮಾಡ್ತಾ ಇರ್ತಾರೆ, ಅವ್ರಿಗೂ ರೇಷನ್ ಕಾರ್ಡ್ ಬಿಟ್ಟರೆ ಖಂಡಿತ ಹೇಳ್ತೀನಿ ನಾನು. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಬೆಲ್ಲೈಕನ್ನೇ ಹಿಟ್ ಮಾಡಿ, ಏನು ಮಾಡಬೇಕು ಅಂತಂದರೆ ಬೆಲ್ಲೈಕನ್ನೇ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು. ಯಾಕಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವು ಆರಾಮಾಗಿ ನನ್ನ ವಿಡಿಯೋ ನೀವುಗಳೇ ಫಸ್ಟು ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ನೀವೇ ಮೊದಲು ಕೂಡ ನೋಡ್ಬೋದು ನೋಟಿಫಿಕೇಷನ್ ಬಂದರೆ, ಓಕೆನಾ? ನಿಮಗೆ ಟೈಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ನೀವು ಆಮೇಲೆ ಟೀ ಕುಡಿತಾ ಸ್ನ್ಯಾಕ್ಸ್ ತಿಂತಾ ವೀಡಿಯೋನ ವಾಚ್ ಮಾಡ್ಬೋದು. ಸ್ಕಿಪ್ ಮಾಡಿ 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 ನೋಡಬೇಡಿ, I humble request. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇರಲ್ಲ, ನನಗೂ ಯೂಸ್ ಇರಲ್ಲ. ಸೊ ಹಾಗಾಗಿ ಫುಲ್ ವೀಡಿಯೋನ ವಾಚ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪದೇ ಪದೇ ಒತ್ತಿ ಒತ್ತಿ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಯಾಕಂದರೆ ಯಾವಾಗ ಏನು ಹೊಸ ಹೊಸ ಸ್ಕೀಮ್ಸ್ಗಳು ಬಿಡ್ತಾ ಇರ್ತಾರೆ ಅಂತ ಗೊತ್ತಾಗಲ್ಲ. ಇನ್ನೇನು ಜನವರಿ ಬಂತು, ಇನ್ನು ಹೊಸ ಸ್ಕೀಮ್ದು ಸುರಿಮಳೆನೇ ಇರುತ್ತೆ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಯಾವುದೇ ಹೊಸ ಹೊಸ ಸ್ಕೀಮ್ಗಳು ತರ್ತಾನೆ ಇರ್ತಾರವರು. ಸೊ ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಇವತ್ತು ಯಾವುದಪ್ಪ ಗುಡ್ ನ್ಯೂಸು ಅಂತಂದರೆ, ಆಲ್ರೆಡಿ ನಿಮಗೆ ಥಂಬ್ನೇಲಲ್ಲಿ ನೋಡಿ ಗೊತ್ತಾಗಿರ್ಬೋದು ಇದು ಏನು ನ್ಯೂಸು ಅಂತ. ಎಸ್, ತುಂಬಾ ಒಂದು ತುಂಬ ಕ್ವಿಕ್ಕಾಗಿ ಸಿಗುವಂಥ ಲೋನ್ ಇದು, ಓಕೆನಾ? ವಿದಿನ್ 1 ವೀಕಲ್ಲೇ ಸಿಗುತ್ತೆ ನಿಮಗೆ. ಒಬ್ಬೊಬ್ಬರಿಗೆ ಒಂದು 2-3 ದಿವಸದಲ್ಲೆಲ್ಲ ಸಿಗ್ಬಿಡುತ್ತೆ. ಸೊ ಹಾಗಾಗಿ ಈ ಲೋನ್ ಬಗ್ಗೆ ನಿಮಗೆ ಯಾವುದೇ ಶ್ಯೂರಿಟಿ ಇಲ್ಲ, ಯಾವುದೇ ಏನೂ ಇಲ್ಲ ನಿಮಗೆ, ಓಕೆನಾ? ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸು ಬರೀ ಮೂರೇ ಮೂರು ಡಾಕ್ಯುಮೆಂಟ್ಸು. ಏನು ಗೊತ್ತಾ? Aadhaar card, PAN card, bank passbook. ಇದು ಬೇಸಿಕ್ ಡಾಕ್ಯುಮೆಂಟ್ಸು ಎಲ್ಲರ ಹತ್ರನೂ ಇರುತ್ತೆ, ಓಕೆನಾ? ಈ ಲೋನ್ಗೆ ಏನು ಮಾಡಬೇಕು ಅಂತ ತುಂಬ ಜನ ತುಂಬ ಕೇಳ್ತಾ ಇರ್ತೀರಾ, ಓಕೆನಾ? ನೀವು ಆ ಲೋನ್ ಈ ಲೋನ್ ಅಂತ ಹೇಳ್ತಾ ಇರ್ತೀರಾ, ಬಟ್ ಇದು ಎಲ್ಲಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಈ ಲೋನು, ಈ ಲೋನ್ ಬಗ್ಗೆ ನೀಟಾಗಿ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಸೊ ತುಂಬ ಜನ ಕೇಳೋ ಇದರಿಂದ ನಾನು ಹೇಳ್ತಾ ಇದ್ದೀನಿ ನೋಡಿ. ಇವತ್ತು ಈ ಲೋನ್ ಏನಪ್ಪ ಅಂತಂದರೆ ನಿಮಗೆ ಬೀದಿ ಬದಿ ವ್ಯಾಪಾರಗಳ ಲೋನು, PM Svanidhi loan ಅಂತ ಇದು. ಈವನ್ ಈ ಲೋನ್ ತುಂಬ ಜನ ತೊಗೊಂಡ್ಬಿಟ್ಟಿದ್ದಾರೆ, ಈವನ್ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಏನಪ್ಪ ಅಂತಂದರೆ ವ್ಯಾಪಾರಸ್ಥರಿಗೆ ಅಂತ ಈ ಲೋನ್ ಮಾಡಿರೋದು. ಸೊ ಈ ಲೋನ್ಗೆ ಬೇಕಾಗುವ ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಪ್ಯಾನ್ ಕಾರ್ಡ್, ಇದು ಮೂರೇ ಮೂರು. ಇದಕ್ಕೇನು ಕೇಳಲ್ಲ ನಿಮಗೆ, ಓಕೆನಾ? ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ಇದು ಬಂದುಬಿಟ್ಟು ಈ ಲೋನ್ ಹೆಸರು ಬಂದುಬಿಟ್ಟು PM Svanidhi ಅಂತಂದರೆ ಸ್ಟ್ರೀಟ್ ವೆಂಡರ್ಸ್ಗೆ ಈ ಲೋನು ಕೊಡ್ತಾ ಇರೋದು. ತುಂಬ ಜನ ಅಂದರೆ ತುಂಬ ಜನನೇ ಅಪ್ಲೈ ಮಾಡ್ಕೊಂಡಿದ್ದಾರೆ. ಈ ಲೋನ್ ರೂಲ್ಸ್ ಹೇಗೆ ಅಂತಂದರೆ ನಿಮಗೆ ಯಾವುದೇ ಶ್ಯೂರಿಟಿ ಇಲ್ಲ, ಯಾವುದೇ ಏನು ನಿಮ್ಮದು ಏನೇನೋ ಇವಾಗ ಫಾರ್ ಎಕ್ಸಾಂಪಲ್ ನಾವು 1 ಲ್ಯಾಕ್ ಕೇಳ್ತಾ ಇದ್ದೀವಿ ಅಂತಂದರೆ ಬಡ್ಡಿ ಇರುತ್ತೆ. ಈ ಲೋನ್ಗೆ ನಿಮಗೆ ಬಡ್ಡಿನೇ ಇರಲ್ಲ ಗೊತ್ತಾ? ನೀವು 10,000 ಹೆಂಗೆ ತೊಗೊಂಡಿರ್ತೀರ 10,000 ಹಾಗೆ ಕಟ್ಟಬೇಕು. ಮತ್ತು ತಿಂಗ್ಳಿಗೆ ಎಷ್ಟು ಬರುತ್ತೆ ಗೊತ್ತಾ ನಿಮಗೆ? ಬರೀ 800 ರೂಪಾಯಿ ಅಷ್ಟೇ. 800 ರೂಪಾಯಿ ನಾವು ಏನೇನೋ ತಿನ್ಕೊಂಡು ಖರ್ಚು ಮಾಡಿಬಿಡ್ತೀವಿ. ಸೊ ಬರೀ 800 ರೂಪಾಯಿ ನಿಮಗೆ ತಿಂಗ್ಳಿಗೆ ಬರೋದು, ಕಟ್ಟಂಗೂ ನಮಗೆ ಕಟ್ಟದಂಗೂ ಅನಿಸಲ್ಲ, ಓಕೆನಾ ಅಲ್ವಾ? ಮತ್ತು ಇದು 10,000 ತೀರ್ತು ಅಂದರೆ ಮತ್ತೆ 20,000, ಓಕೆನಾ? 20,000 ತೀರ್ತು ಅಂತಂದರೆ ಮತ್ತೆ 50,000. 50,000 ಹೇಗೆ ಅಂದರೆ ನಿಮಗೆ 10 ತೀರಿಸಿದ ಮೇಲೆ 20,000ಕ್ಕೆ ಬರೀ 1,200 ರೂಪಾಯಿ ಕಟ್ಟಬೇಕು. ನೋಡಿದ್ರಾ? ಇದು ಒಂದು ನೀವು ನಂಬ್ತೀರಾ ಹೀಗೆಲ್ಲ ಇದೆ ಅಂತಂದರೆ? ನಿಜ ಅನ್ಬಿಲೀವೇಬಲು. ನಿಮಗೆ ಇದು ಸುಳ್ಳಲ್ಲ. ನೀವು ಇವತ್ತೇ ಅಪ್ಲೈ ಮಾಡಿ ಇವತ್ತೇ ಡಾಕ್ಯುಮೆಂಟ್ಸ್ ನೀವು ಬ್ಯಾಂಕಲ್ಲಿ ಹೋಗಿ ಕೊಟ್ರು 3 ದಿವಸದಲ್ಲಿ ನಿಮಗೆ ಕ್ರೆಡಿಟ್ ಆಗುತ್ತೆ. ಮತ್ತು ನೀವು ಎಲ್ಲೂ ಓಡಾಡೋಂಗಿಲ್ಲ. ಇದು ನೋ ಬ್ರೋಕ್ರೇಜು, ನಿಮಗೆ ಡೈರೆಕ್ಟ್ ಅಕೌಂಟ್ಗೆ ಅಮೌಂಟ್ ಬರುತ್ತೆ. ಮತ್ತು ಅಮೌಂಟ್ ಬಂದು ಬ್ಯಾಂಕವರೇ ನಿಮಗೆ ಕಾಲ್ ಮಾಡ್ತಾರೆ, ನೋಡಿ ನಾವು ಅಮೌಂಟ್ ಹಾಕಿದ್ದೀವಿ ಅಂತ. ತುಂಬ ಜನ ವಿದೌಟ್ ಶ್ಯೂರಿಟಿ ಇಲ್ಲದೇ ನಿಮಗೆ ತೊಗೊಂಡಿದ್ದಾರೆ ಈ ಅಮೌಂಟು. ಇದು 10,000ದಿಂದ ಸ್ಟಾರ್ಟು, 10,000 ಫಸ್ಟು, ಆಮೇಲೆ 20,000, ಆಮೇಲೆ 50,000, ಈ ಥರ ನೀವು ಕಂಟಿನ್ಯೂ ಮಾಡ್ಬೋದು. ಇದು ಬಂದುಬಿಟ್ಟು ಮೋದಿ ಸರ್ಕಾರದಿಂದ ಬಂದಿರೋದು. ಮೋದಿ ಸರ್ಕಾರ ಹೇಗೆ ಯೋಚನೆ ಮಾಡಿದ್ದಾರೆ ಅಂತಂದರೆ 10,000 ಮೊದಲು ನೀಟಾಗಿ ಕಟ್ತಾರಾ, ಇದು ಬೀದಿ ಬದಿ ವ್ಯಾಪಾರಗಳಿಗೆ ಇವ್ರಿಗೆ ಯೂಸ್ ಆಗಲಿ. ಯಾಕಂದರೆ ಒಂದು ಚಿಕ್ಕ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನಾವು ಹೂವಿನ ವ್ಯಾಪಾರ ಹಾಕಬೇಕು, ಒಂದು ತರಕಾರಿ ವ್ಯಾಪಾರ ಹಾಕಬೇಕು ಅಂತಂದ್ರೂ ನಮಗೆ ಏನಾಗಬೇಕು, ಒಂದು 10,000 ಸಾಕು ಅಲ್ವಾ? ಒಂದು 10,000 ನಾವು ರೋಡ್ ಮೇಲೆ ತಗೊಂಡು ಕೂತ್ಕೊತೀವಿ ಅಂತಂದರೆ ನಮಗೆ 10,000 ಸಾಕು. ಈ ಥರ ತಲೇಲಿ ಇಟ್ಕೊಂಡು ಅವರು ಮಾಡಿದ್ದಾರೆ. ಇವಾಗ ಚೆನ್ನಾಗಿ ವ್ಯಾಪಾರ ಆಯಿತು ಅಂತಂದರೆ ತಿಂಗಳಿಗೆ ಮತ್ತೆ ನೆಕ್ಸ್ಟ್ 20,000. ಇದು ಬಂದುಬಿಟ್ಟು ನಿಮಗೆ ಒಂದು ವರ್ಷ ಕಟ್ಟೋದಿರುತ್ತೆ, ಅಂದರೆ 12 ತಿಂಗಳು 800 ರೂಪಾಯಿ. ನೋಡಿ ನೀವು ಲೆಕ್ಕ ಹಾಕಿ ಎಷ್ಟು ಬರುತ್ತೆ ಅಂತ, ಕಮ್ಮಿನೇ ಬರುತ್ತೆ ಇನ್ನು ಕಟ್ಟೋದು. ಸೊ ಹಾಗಾಗಿ ಮತ್ತೆ ಇದು ತೀರ್ತು ಅಂದರೆ 20,000 ಸ್ವಲ್ಪ ನಾವು ಬಿಸ್ನೆಸ್ಸು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಇದು ಮಾಡಬೇಕು. ಮತ್ತು ನಾವು ಇಲ್ಲ ನಮಗೆ ಒಂದು ಗಾಡಿ, ತಳ್ಳೋ ಗಾಡಿ ಬೇಕು ಅಂತಂದರೆ 50,000.
ಓಕೆನಾ? ಹಿಂಗೆ ನೀವು ಲೋನ್ ತೊಗೊತಾ ಹೋದರೆ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ನಿಮಗೆ ಲೈಸೆನ್ಸು ಮಾಡಿಕೊಡ್ತಾರೆ, ಓಕೆನಾ? Licence, free licence. ಈ ಲೈಸೆನ್ಸ್ ಇಟ್ಕೊಂಡು ನೀವು ಎಷ್ಟು ಲೋನ್ಗಳು ತೊಗೋಬೋದು ಗೊತ್ತಾ? ನಿಮಗೆ ಇದು ಒಂದು ಲೈಸೆನ್ಸ್, ಬೀದಿ ಬದಿ ವ್ಯಾಪಾರ ಲೈಸೆನ್ಸ್ ಒಂದಿತ್ತು ಅಂತಂದರೆ ಬಿಸ್ನೆಸ್ ಲೋನ್ಗಳು ತೊಗೋಬೋದು ನೀವು. ಆ ಥರ ಒಂದು ಮೋದಿ ಸರ್ಕಾರ ಬಂದುಬಿಟ್ಟು ನಿಮಗೆ ಮೋದಿ ಸರ್ಕಾರ ಈ ಥರ ಯೋಚನೆ ಮಾಡ್ತಾರೆ ಯಾವಾಗಲೂ. ನೋಡಿ, ನೀವು ಒಂದು ತಲೆ ಉಪಯೋಗಿಸಿ ಕೆಲಸನ ಮಾಡೋದು. ಇದನ್ನು ಈವನ್ ನಾನು ತೊಗೊಂಡಿದ್ದೀನಿ, 10,000 ತೊಗೊಂಡಿದ್ದೀನಿ. ಬಟ್ 20,000ಕ್ಕೆ ನಾನು ಹೋಗಿಲ್ಲ. ಯಾಕಂದರೆ ಪಾಪ ಎಲ್ಲರೂ, ನಾನೇನು ಗೊತ್ತಾ, ನಾನು ಫಸ್ಟು ಏನೇ ಆದ್ರೂ ಫಸ್ಟ್ ನಾನು ನನಗೆ ಬರುತ್ತಾ, ಇದು ಆಗುತ್ತಾ, ಈ ಕೆಲಸ ಆಗದಾ, ಇಲ್ಲ ಆಗಲ್ವಾ, ಸುಮ್ಮನೆ ಯಾಕೆ ಹೇಳಬೇಕು ಎಲ್ರಿಗೂ ಅಂತ ನಾನೇನು ಮಾಡ್ತೀನಿ, ಫಸ್ಟು ನಾನು ಅಪ್ಲೈ ಮಾಡ್ಕೊತೀನಿ ನನ್ನ ಮೇಲೆ ನಾನು. ಆಮೇಲೆ ಇದು ಕರೆಕ್ಟ್ ಆಯಿತು ಅಂದ್ರೇ ನಾನು ನಿಮಗೆ ಎಲ್ಲ ಹೇಳ್ತೀನಿ. ಸೊ ಬೆಸ್ಟ್ ಎಕ್ಸಾಂಪಲ್ ನಾನೇ ತೊಗೊಂಡಿದ್ದೀನಿ. ಈವನ್ ನನ್ನ ಹಸ್ಬೆಂಡ್ ಕೂಡ ನಾನು ಮಾಡಿಸಿದ್ದೆ, ಅವರು ತೊಗೊಂಡಿದ್ರು, ನಾವು ಎಲ್ಲರೂ ತೊಗೊಂಡಿದ್ದೀವಿ. ಈವನ್ ಎಲ್ಲ ಯಾರ್ಯಾರಿಗೆ ಗೊತ್ತು ಎಲ್ರಿಗೂ ನಾನು ಅರ್ಜೆಂಟ್ ಏನಿದೆ ನಿಮಗೆ ಇವಾಗ ಅರ್ಜೆಂಟ್ ಒಂದು 10,000 ಬೇಕು ಅಂತಂದರೆ ಏನು ಮಾಡ್ತಾರೆ ಎಲ್ಲರೂ ಒಂದು 5 ರೂಪಾಯಿ ಬಡ್ಡಿ ಹಂಗೆ ಕೊಡ್ತಾರೆ. ನಿಮಗೆ 10,000ಕ್ಕೆ ನೀವು ಎಷ್ಟು 500 ರೂಪಾಯಿ ಕಟ್ಟಬೇಕು ನೀವು, ಓಕೆನಾ ಅಲ್ವಾ? ಸೊ ಹಾಗಾಗಿ ಇದು ಒಂದು ಬೆಸ್ಟ್ ಆಪ್ಷನ್ ಅಲ್ವಾ? ಇನ್ನೊಂದು 300 ರೂಪಾಯಿ ನಾವು ಹಾಕಿದ್ರೆ ಒಂದು ತಿಂಗಳದು ಅಸಲುನೇ ನಮ್ಮದು ಹೋಗಿಬಿಡುತ್ತೆ, ಇದಕ್ಕೆ ಬಡ್ಡಿನೇ ಇರಲ್ಲ. ಸೊ ಫಸ್ಟ್ 10,000, ಆಮೇಲೆ 20,000, ಆಮೇಲೆ 50,000, ಈ ಥರ ಈ ಲೋನ್ದು ರೂಲ್ಸ್ ಇದೆ. Aadhaar card, PAN card, bank passbook ಇಷ್ಟು ಒಂದಿದ್ದರೆ ಸಾಕು. ಮತ್ತು ನೆಕ್ಸ್ಟ್ ಏನು ಕೇಳ್ತಾರೆ ಅಂತಂದರೆ ನಿಮಗೆ ಬ್ಯಾಂಕಿಗೆ ಹೋದಾಗ ಒಂದು ಫೋಟೋ ಕೇಳ್ತಾರೆ. ಯಾವ ಫೋಟೋ ಅಂತಂದರೆ ವ್ಯಾಪಾರ ಮಾಡ್ತಾ ಇರೋದು ಒಂದು ಫೋಟೋ ಕೇಳ್ತಾರೆ ಅಷ್ಟೇ, ಇನ್ನೇನು ಕೇಳಲ್ಲ ಗುರು. ಒಂದು ಈಸಿಯೆಸ್ಟ್ ಲೋನ್ ಅಂತಂದರೆ ಇದೆ ಅನ್ಕೊತೀನಿ ನಾನು. ಬಂದವ್ರಿಗೆಲ್ಲ ಇವಾಗ ಎಲ್ಲ ಆಲ್ಮೋಸ್ಟ್ ಆಲ್ ನಮ್ಮ ಹತ್ರ ಬಂದವರೆಲ್ಲ ಸ್ವಲ್ಪ ವ್ಯಾಪಾರ ಮಾಡೋರೇ ಬರ್ತಾರೆ. ಸೊ ಅರ್ಜೆಂಟ್ ಇದೆ ಅಮ್ಮ, ಏನು ಮಾಡೋದಂದರೆ ಈ ಸಜೆಷನ್ನೇ ನಾನು ಕೊಡೋದು. ಸೊ ಇದು ಏನಂತ BBMPಯಿಂದ ಅಪ್ರೂವಲ್ ಆಗಿ ನಿಮಗೆ ಬರುತ್ತೆ. ಸೊ ಅಲ್ಲಿ ಅಪ್ರೂವಲ್ ಆಯಿತು ಅಂದರೆ ಮುಗೀತು ಅಷ್ಟೇ ಕತೆ. ನೀವು ಆನ್ಲೈನಲ್ಲೂ ಅಪ್ಲೈ ಮಾಡ್ಕೋಬೋದು, ಬಟ್ ಆನ್ಲೈನಲ್ಲಿ ಬೇಡ. ಸೇಫೆಸ್ಟ್ ಅಂದರೆ ನೀವು ನಿಯರೆಸ್ಟ್ ಸೈಬರ್ ಝೋನ್ಗೆ ಹೋಗಿ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಬಂದುಬಿಟ್ಟು PM Svanidhi loan ಅಂತ. 10,000 ಲೋನು, ಬೀದಿ ಬದಿ ವ್ಯಾಪಾರಗಳಿಗೆ ಲೋನು, ಸ್ಟ್ರೀಟ್ ವೆಂಡರ್ಸ್ಗೆ ಲೋನು, ವ್ಯಾಪಾರ ಶುರು ಮಾಡೋಕ್ಕೆ ಲೋನು, ವ್ಯಾಪಾರ ಶುರು ಮಾಡಿದ್ಮೇಲೆ ಸ್ವಲ್ಪ ಇಂಪ್ರೂವ್ ಮಾಡೋಕ್ಕೆ ಲೋನು, ಇಂಪ್ರೂವ್ ಮಾಡಿದ್ಮೇಲೆ ಅಂಗಡಿ ಮಾಡೋಕ್ಕೆ ಲೋನು, ಇದೆಲ್ಲ ಲೋನ್ ಮೇಲೆ ಲೋನ್ ಸಿಗ್ತಾನೆ ಇರುತ್ತೆ ಗುಡು. ಮತ್ತು ಸೈಡಲ್ಲಿ ನಿಮಗೆ ಅಡ್ವಾಂಟೇಜ್ ಏನಂತಂದರೆ ಇದಕ್ಕೆ ನಿಮಗೆ ಲೈಸೆನ್ಸು ಸಿಗುತ್ತೆ. ಸೊ ತುಂಬ ಜನ ಮಾಡಿದ್ದಾರೆ, ಬಟ್ಟೆ ಅಂಗಡಿಯವ್ರು ಮಾಡಿದ್ದಾರೆ, ಮತ್ತು ಟೈಲರ್ಗಳು ಮಾಡಿದ್ದಾರೆ, ಮತ್ತು ಈ ಹೂವು ವ್ಯಾಪಾರ ಮಾಡೋರು, ಮತ್ತು ಅಂಗಡಿ ಪ್ರಾವಿಷನ್ ಸ್ಟೋರ್ ಯಾರ್ಯಾರ್ದಿರುತ್ತೆ ಅವರೆಲ್ಲರೂ ಅಪ್ಲೈ ಮಾಡಿದ್ದಾರೆ. ಸೊ ನೀವು ತಡ ಮಾಡದೆ ಈ ಲೋನ್ನ ನೀವು ಅಪ್ಲೈ ಮಾಡಿಕೊಂಡು ತಿಂಗಳಿಗೆ ಬರೀ 800 ರೂಪಾಯಿ ಕಟ್ಟಿ ನೀವು ಇದು ಇಂಪ್ರೂವ್ ಮಾಡಿ. ಇದಕ್ಕೇನು ಗೊತ್ತಾ, ಮತ್ತು ನಿಮ್ಮದು ಇವಾಗ ನೀವು ಯಾರು ಫಸ್ಟಿಂದ ಲೋನೇ ತೊಗೊಂಡಿಲ್ಲ, ನಿಮಗೆ ಸಿಬಿಲ್ ಸ್ಕೋರ್ ಕೆಟ್ಟದಾಗಿದೆ, ಹೋಗಿದೆ, ಹಾಳಾಗಿ ಹೋಗಿದೆ ಅಂತಂದರೆ ಈ ಲೋನ್ನ ನೀವು ತೊಗೊಂಡು ಇಂಪ್ರೂವ್ಮೆಂಟ್ ಕೂಡ ಮಾಡ್ಬೋದು ನೀಟಾಗಿ ಕಟ್ಟಿಬಿಟ್ಟು. ಸೊ ಇದಕ್ಕೆ ನೋಡಿ ಒಂದು 3-4 ಸೈಡ್ ಸೈಡ್ ಲಾಭಗಳಿದೆ. ಸೊ ಇದನ್ನು ಈ ಅಡ್ವಾಂಟೇಜ್ನ ನೀವು ಉಪಯೋಗಿಸ್ಕೊಳ್ಳಿ. ನೀವು ನಾಳೆನೇ ಹೋಗಿ ಅಪ್ಲೈ ಮಾಡಿಕೊಂಡು ಈ 10,000 ತೊಗೊಳ್ಳಿ. ಯಾರಿಗಾದ್ರೂ ಅರ್ಜೆಂಟಾಗಿ ಏನಿರುತ್ತೆ, ಇವಾಗ ಮಕ್ಕಳು ಫೀಸೆಲ್ಲ ಕಟ್ಟೋದಿರುತ್ತೆ, ಒಂದು ತಿಂಗ್ಳದ್ದು ಬಾಡಿಗೆ ಕಟ್ಟೋದಿರುತ್ತೆ, ಒಂದು 3 ಡೇಸ್ ಅವ್ರಿಗೆ ಟೈಮ್ ತೊಗೊಂಡು ನೀವು ಈ ಲೋನ್ನ ಎತ್ತಿ ಅವರಿಗೆ ಕಟ್ಬಿಟ್ಟು ತಿಂಗ್ಳಿಗೆ 800 ರೂಪಾಯಿ ನೀವು ಕಟ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಹೊಸ ಹೊಸ ಕಂಟೆಂಟ್ಸ್ಗಳನ್ನ ನಾನು ಈ ಥರ ತರ್ತಾನೆ ಇರ್ತೀನಿ. ಸೊ ನೀವು ನಂದು ಚಾನಲ್ಲು ಫಸ್ಟು ನೋಡಬೇಕು ಅಂದರೆ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡಿ, ಮತ್ತು ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಎಲ್ಲಿ ಏನು ಇಂಪಾರ್ಟೆಂಟ್ ವಿಷಯ ಇರುತ್ತೋ ಗೊತ್ತಾಗಲ್ಲ. ಸೊ ಹಂಗಾಗಿ ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್, I humble request ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ bye, good night, have a nice night, have a good night ಅಂತ ಹೇಳ್ತಾ ಬಾಯ್.